ನಾನು cinema ಗೆ ಹಾಡು ಬರೆಯೋಕ್ಕೆ ಮುಂಚೆನೇ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದೀನಿ. ಅಂದರೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಒಂದು ನಾಲ್ಕು cinema ಕೆಲಸ ಮಾಡಿದಾಗ, ಆ ನಂತರ ನನಗೆ cinema ದಲ್ಲಿ ಏನು ಸಾಹಿತ್ಯ ಬರೆಯೋ ಅವಕಾಶ ಸಿಕ್ಕಿದಾಗ ಆ ಸಾಹಿತ್ಯ ಬರೆಯುವ ಒಂದು ಕೆಲಸನೇ ಹಾಗೆ ಮುಂದುವರ್ಸ್ಕೊಂಡು ಬಂದೆ. ಆ ನಿರ್ದೇಶನ ಮಾಡಿರಲಿಲ್ಲ. ಆದರೂ ನಾವು ಈಗ ಆಮೇಲೆ ಡೈಲಾಗ್ ರೈಟ್ರಾಗಿ ಕೆಲಸ ಮಾಡಿದ್ದೀನಿ. ಮತ್ತು ಶೂಟಿಂಗ್ ಸ್ಪಾಟಲ್ಲಿ ನಾನು ಬ ಡೈಲಾಗ್ಸ್ ಬರೆದಂಥ cinema ಗಳಿಗೆ ಹೋಗಿ ಕೆಲಸ ಮಾಡಿದ್ದೀನಿ. ಸೊ ಹಂಗಾಗಿ ಅದು ಡೈರೆಕ್ಷನ್ ಮಾಡಬೇಕು ಅನ್ನೋದು ಮನಸ್ಸೊಳಗಡೆ ಯಾವತ್ತಿಗೂ ಇದ್ದೇ ಇರುತ್ತೆ. ಅದು ಆ ಮೂಲಕ ಏನಾಗುತ್ತೆ, ಒಬ್ಬ ರೈಟರು ಪರಿಪೂರ್ಣವಾಗಿ ತನ್ನನ್ನು ಅಥವಾ ಏನಂತಾರೆ ತೊಡಗಿಸ್ಕೊಳ್ಳೋದಕ್ಕೆ ಡೈರೆಕ್ಷನ್ ಭಾಳ ಮುಖ್ಯ ಆಗುತ್ತೆ ಒಂದು cinema ನಿರ್ದೇಶನ ಮಾಡೋದು. ಯಾಕೆಂದರೆ ಅಲ್ಲಿ ರೈಟರ್ ಅಂದರೆ ಬರೀ ಹಾಡು ಬರೆಯೋದೇ ಆಗಿರಲ್ಲ. ಈಗ ಕುವೆಂಪು ಬರೀ ಕವಿತೆ ಬರೀಲಿಲ್ಲ, ಕಥೆನೂ ಬರೆದ್ರು, ಕಾದಂಬರಿ ಬರೆದ್ರು, ನಾಟಕ ಬರೆದ್ರು, ಪ್ರಬಂಧ ಬರೆದ್ರು, ಎಲ್ಲ ಬರೆದ್ರು. ಅದೇ ಥರ ಒಬ್ಬ ಲಿರಿಕ್ಸ್ ರೈಟ್ರು ಅಂದರೆ ಅವನೊಳಗಡೆ ಕತೆಗಾರ ಇರ್ತಾನೆ, ಸಂಭಾಷಣಕಾರ ಇರ್ತಾನೆ, ನಿರ್ದೇಶಕನೂ ಇರ್ತಾನೆ. ಸೊ ಆ ನಿಟ್ ಆ ಆಗಿದ್ದಾಗ ಸಹಜವಾಗಿ ಒಂದು cinema ಮಾಡೋಣ ಅನ್ನೋದು ಬರುತ್ತೆ. ಅವಾಗ ಏನು ಟಾಪಿಕ್ಕು, ಏನು ಕಂಟೆಂಟ್ ಮೇಲೆ ಹೋಗ್ಬೇಕು ಅನ್ನೋದು ಬರುತ್ತೆ. ಸೊ ಆ ಆ ದೆಸೆಯಿಂದ ಏನು ಈ cinema ಆಗೋದಕ್ಕೆ ಒಂದು ಇದಾಯಿತು ನನಗಷ್ಟೆ. ಡೈರೆಕ್ಟರ್ ಅಥವಾ ಒಬ್ಬ ರೈಟರು ಮೊದಲಿಗೆ ಏನಾದರೂ cinema ಮಾಡಬೇಕಂತ ಹೊರಟಾಗ ಅವನ ಬದುಕಿನಲ್ಲಿ ತಾನು ಕಂಡಂಥ ಅನುಭವಗಳು ಮತ್ತು ಅವನ ಬದುಕಿನ ಜೊತೆ ಬೆರೆತಿರುವಂಥ ಒಂದಷ್ಟು ಸತ್ಯಗಳು ಮತ್ತು ಒಂದಷ್ಟು ಅನುಭವಗಳು, ಸನ್ನಿವೇಶಗಳು ಅವನ ಕಥೆಯಲ್ಲಿ ಬಂದ್ಬಿಡ್ತವೆ. ಸಮಾಜ ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಫಸ್ಟ್ ಮೂವಿ ಮಾಡ್ತಾರಲ್ಲ ಡೈರೆಕ್ಟ್ರುಗಳು, ಅದು ಅವ್ರ ಒರಿಜಿನಲ್ ಲವ್ ಸ್ಟೋರಿನೋ ಇಲ್ಲ ಅವ್ರ ಲೈಫಲ್ಲಿ ನಡೆದಿರೋದು ಏನೋ ಒಂದಿರುತ್ತೆ. ಅವರು ಯಾರೋ ಒಂದು ಹುಡುಗಿನ ಲವ್ ಮಾಡಿರ್ತಾರೆ, ಆ ಹುಡುಗಿ ಹೆಸರನ್ನೇ ಹೀರೋಯಿನ್ಗೆ ಇಟ್ಬಿಡೋದು, ಇಂಥವೆಲ್ಲ ಮೊದಲು ಮೊದಲು ಮಾಡ್ಕೋತಾರೆ ಕೆಲವರು, ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ, ಕೆಲವರು ಅಂಥ ಸ್ನೇಹಿತರು ನನಗಿದ್ದಾರೆ, ಹಂಗಾಗ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಯಾಕೆಂದ್ರೆ ತುಂಬ ಹತ್ತಿರದಲ್ಲಿರುತ್ತದು.
ಆಮೇಲೆ ಒಂದು ಎರಡು ಮೂರು cinema ಆದಮೇಲೆ ಹಳೆವೆಲ್ಲ ಗೊತ್ತಿರೋ ವಿಷಯಗಳೆಲ್ಲ ಮುಗ್ದೋದ್ಮೇಲೆ ಆಮೇಲೆ ಹೊಸ ಕತೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ಯಾರನ್ನಾರು ಕತೆ ಬರ್ದಿರೋರ್ನ ಹುಡ್ಕಕ್ಕೆ ಹೋಗ್ತಾರೆ ಅಥವಾ ಪುಸ್ತಕ ಓದೋಕ್ಕೆ ಶುರು ಮಾಡ್ತಾರೆ. ಏನಕ್ಕೆ ಈ ಒಂದು ಪೀಠಿಕೆ ಹಾಕಿದೆ ಅಂದರೆ, ಈಗ ನಾನು cinema ಹಾಡು ಬರೆಯೋನಾಗಿ ಇದ್ಕೊಂಡು ಅನೇಕ ಬಗೆಯ ಸನ್ನಿವೇಶಗಳನ್ನು ನಾವು ಫೀಲ್ ಮಾಡಿ ಬರೆದಿರ್ಬೇಕಾಗಿರುತ್ತೆ ಹಾಡುಗಳು. ಈಗ ಒಂದು cinema ಗೆ ಬರೆಯೋಕ್ಕೆ ಕರೀತಾರೆ, ಸೊ ಅವಾಗ ಅಲ್ಲಿ ಸಿಚುವೇಶನ್ ಬೇರೆ ಏನೋ ಇರುತ್ತೆ, ಸಂದರ್ಭ, ಹಾಡಿನ ಸನ್ನಿವೇಶ, ಲೀಡು, ಅದನ್ನು ಫೀಲ್ ಮಾಡಿರ್ತೀವಿ. ಆ cinema ಡೈರೆಕ್ಟರ್ ಆಗಿಲ್ಲ ಅಂದ್ರೂ ಆ ಇಡೀ ಕಥೆಯನ್ನು ಫೀಲ್ ಮಾಡಿ ಆ ಒಂದು ಸಿಚುವೇಶನ್ಗೆ ಒಂದು ಸಾಂಗ್ ಬರಿಬೇಕಾಗಿ ಬಂದಿರುತ್ತೆ. ಹಂಗಾಗಿ ಬೇರೆ ಬೇರೆ ನಿರ್ದೇಶಕರ ಬೇರೆ ಬೇರೆ ಕಥೆಗಳ ಬೇರೆ ಬೇರೆ ಸನ್ನಿವೇಶಗಳಿಗೆ ನಾವು ಸಾಂಗ್ ಬರ್ಕೊಂಡು ಬಂದಿರ್ತೀವಿ. ಹಂಗಾಗಿ ನಮ್ಮ cinema ಮಾಡೋಕ್ಕೆ ಹೋದಾಗ ನಮ್ಮವೆಲ್ಲ ಅಲ್ಲೆಲ್ಲ ಎಕ್ಸ್ಪೆರಿಮೆಂಟ್ ಆಗೋಗಿರ್ತವೆ, ನಮ್ಮ ಫೀಲಿಂಗ್ಸ್ಗಳು ಏನೇನಿದ್ರು ಅಲ್ಲೆಲ್ಲ ಹಾಕ್ಬಿಟ್ಟಿರ್ತೀವಿ. ಈ ಹೊಸದಾಗಿ ನಾವು ಅದನ್ನ ಯಾವುದೋ ಹಳೆಯದು ಹದಿನೈದು ವರ್ಷದಿಂದ ಕಾಡ್ತಿರೋಂಥ ನಾನು ಕಥೆನ ಮಾಡೋಕ್ಕೆ ಹೋಗೋದು ಅಂತ ಉಚಿತನ ಇರೋದಿಲ್ಲ, ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆವಾಗ ನನ್ನ ಪರಿಸ್ಥಿತಿ ಏನಿದೆ ಇವತ್ತಿಗೆ ಏನು ಮಾಡ್ಬೋದು ಅಂತ ಬಂದಾಗ ತಾನಾಗೆ ತಾನೇ ಒಂದು ಕತೆ ಉಟ್ಕೊಳ್ಳುತ್ತೆ. ಸೊ ಆ ನಿಟ್ಟಿನಲ್ಲಿ bisilukudure ಹೆಂಗೆ ಉಟ್ಕೊಳ್ಳುತ್ತು ಅಂದರೆ, ಒಬ್ಬ ರೈತನ ಮಗ ಆಗಿ ನಾನು ಇವತ್ತಿಗೂ ಸ್ವತಃ ನಾನು ರೈತನೇ. ಇಲ್ಲೂ ನನ್ನ ಈಗಲೂ ಇದ್ದಾವೆಲ್ಲ ಗಿಣ್ಣುಗಳು, ಏನು ಕೆಲಸ ಮಾಡಿರೋವೆಲ್ಲ ಹಿಡ್ಕೊಂಡು, ಏನು ಮೇಳಿ ಹಿಡ್ಕೊಂಡು ಕೆಲಸ ಮಾಡಿರೋ, ಹೊಲಗದ್ದೆಗಳಲ್ಲಿ ಕೆಲಸ ಮಾಡಿರೋದು, ಈಗಲೂ ರೈತನೇ ನಾನು.
ಒಬ್ಬ ರೈತನಾಗಿ ರೈತರ ಸಮಸ್ಯೆಗಳನ್ನು, ತಲ್ಲಣಗಳನ್ನು ಮತ್ತು ಅವರ ಅನುಭವಗಳನ್ನು, ಖುಷಿಯನ್ನು, ಸವಾಲುಗಳನ್ನು ಹತ್ತಿರದಿಂದ ನೋಡಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಬಗರುಕುಂ ಸಾಗುವಳಿದಾರರು ಅಂತ ಏನಿದ್ದಾರೆ ರೈತರು, ಅದರಲ್ಲೂ ಮಲೆನಾಡು, ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಹಾಸನ, ಆಮೇಲೆ ಈ ಕಡೆ ನಮ್ಮ ಮೈಸೂರು, ಚಾಮರಾಜನಗರ ಡಿಸ್ಟಿಕ್ಕು, ಕನಕಪುರ, ಆಮೇಲೆ ಇನ್ ಇನ್ನೊಂದಿಷ್ಟು ಈ ಸಿರ್ಸಿ, ಗದಗ, ಇಂಥ ಕಾಡಂಚಿನಲ್ಲಿ ಇರುವಂಥ ಕಾಡಂಚಿನಲ್ಲಿ ಇರುವ ಭೂಮಿಯಲ್ಲಿ ಯಾವ ರೈತರು ಉಳುಮೆ ಮಾಡಿಕೊಂಡು ಬದುಕ್ತಿದ್ದಾರೋ ಅಂಥವ್ರು ಎದುರಿಸ್ತಿರುವಂಥ ಒಂದು ದೊಡ್ಡ ಸಮಸ್ಯೆ ಇದು. ಬಗರುಕುಂ ಸಾಗುವಳಿದಾರರು ಎದುರಿಸ್ತಿರುವಂಥ ಸಮಸ್ಯೆ ಏನಾಗುತ್ತೆ, ಈ ಕಡೆ ಕಂದಾಯ ಇಲಾಖೆ ಒಂದು ಕಡೆ, ಇನ್ನೊಂದು ಕಡೆ ಅರಣ್ಯ ಇಲಾಖೆ, ಈ ಎರಡೂ ಇಲಾಖೆಗಳ ಮಧ್ಯದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ಸು, ಸಮನ್ವಯತೆ, ಸಾಮರಸ್ಯ ಇಲ್ಲ ಅಂದಾಗ ರೈತ ಮಧ್ಯದಲ್ಲಿ ಸಿಗಾಕೊಂಡು ನರಳಬೇಕಾಗುತ್ತೆ, ಸಿಗಾಕೊಂತಾನೆ. ಅಂಥ ಒಂದು ಸಬ್ಜೆಕ್ಟು ಇವತ್ತು ಎಲ್ಲ ಕಡೆ ಇರುವಂಥ ವಸ್ತು, ಇವತ್ತು ಫ್ಯಾಕ್ಟ್ ಅದು. ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ ರೈತರುಗಳು, ಬಗರುಕುಂ ಸಾಗುವಳಿದ್ದರು, ಆಮೇಲೆ ಸಾಲ ತೀರ್ಸೋಕ್ಕಾಗದೆ ಸಾಯ್ತಿದ್ದಾರೆ. ಆಮೇಲೆ ಈ ಈ ನಿಟ್ಟಿನಲ್ಲಿ ಏನಾಗ್ತದೆ, ಸರ್ಕಾರಗಳು ಸರಿಯಾದ ರೀತಿ, ಒಂದೇ ಸರ್ಕಾರನೇ, ಗೌರ್ಮೆಂಟ್ ಒಂದೇ, ಡಿಪಾರ್ಟ್ಮೆಂಟ್ ಬೇರೆ ಬೇರೆ, ಆದರೆ ಎರಡು ಡಿಪಾರ್ಟ್ಮೆಂಟ್ಸ್ ಮಧ್ಯದಲ್ಲಿ ಒಂದು ಸಮನ್ವಯತೆ ಇಲ್ಲ ಅಂದಾಗ, ಹೊಂದಾಣಿಕೆ ಇಲ್ಲ ಅಂದಾಗ ರೈತ ಇಲ್ಲಿ ಬೀದಿಗೆ ಬೀಳ್ಬೇಕಾಗುತ್ತೆ, ಸಾಯ್ಬೇಕಾಗುತ್ತೆ. ಈ ಸಬ್ಜೆಕ್ಟ್ನ ಇಟ್ಕೊಂಡು ಮಾಡೋಣ ಅನಿಸ್ತು ನನಗೆ, ಅದಕ್ಕೆ ಈ cinema ಮಾಡಿದ್ದು. ಮೊದಲು ಮೊದಲನೇದಾಗಿ ಏನು ಗೊತ್ತಾ ಸರ್, ರೈತರು ಸ್ವಾಭಿಮಾನಿಗಳು. ಯಾಕೆಂದರೆ ಅವ್ರು ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ. ಅವನೇ ಉತ್ ಈಗ ಅವನೇ ಬಿತ್ಕೊಂಡು, ಅವನೇ ಉತ್ಕೊಂಡು, ಅವನೇ ಬಿತ್ಕೊಂಡು, ಅವನೇ ಊಟ ಮಾಡ್ಕೊತಾನೆ. ಯಾರು ಯಾರು ಬರಲಿಲ್ಲ ಅಂದರೆ ಅವನು ಅವ್ನಿಗೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಜೀವಂತವಾಗಿ ಇರ್ತಾನೆ ಸಾಯೋವರೆಗೂ. ಆದರೆ ಈ ರೈತರುಗಳು ಇವತ್ತು ಆ ಸ್ವಾಭಿಮಾನ ಬರೀ ಅಷ್ಟಕ್ಕಿದ್ರೆ ಸಾಲದು. ರೈತ ಇನ್ನೊಬ್ಬನ ಕೊಡೋನವನು, ಈಸ್ಕೊಳ್ಳೋನಲ್ಲ ಅವ್ನು ಯಾರ ಹತ್ರನೂ. ಅವ್ನು ಬೆಳೆದಿದ್ದನ್ನ ತಾನು ತಿಂದು ಬೇರೆಯವ್ರಿಗೆ ಕೊಡುವಂಥ ಒಂದು ಕ್ಯಾರೆಕ್ಟರ್ ಅದು ರೈತ. ಬಟ್ ಇಂಥ ಸಂದರ್ಭದಲ್ಲಿ ರೈತರು ಸ್ವಾಭಿಮಾನ ಕಳ್ಕೊಬಾರ್ದು. ಯಾವ ವಿಷಯದಲ್ಲಿ? ಎಲೆಕ್ಷನ್ ಟೈಮಲ್ಲಿ. ಎಲೆಕ್ಷನಲ್ಲಿ ನಮ್ಮ ಅಂದರೆ ರೈತರಿಂದ ಸರ್ಕಾರವೇ ಹೊರತು ಸರ್ಕಾರದಿಂದ ರೈತರಲ್ಲ ಅನ್ನುವಂಥ ಮಾತನ್ನು ಮನಸ್ಸಲ್ಲಿ ಇಟ್ಕೊಂಡು ಅರ್ಥ ಮಾಡಿಕೊಂಡು ಅದು ಅವನ ಆಯ್ಕೆ. ಚುನಾವಣಾ ಸಂದರ್ಭದಲ್ಲಿ ಅವನು ಅವ್ನು ಅವ್ನು ಇಷ್ಟಪಟ್ಟಂಥ ಸಿದ್ಧಾಂತಗಳಿರ್ತವೆ, ಯಾವ ಯಾವ ಪಕ್ಷದ ಸಿದ್ಧಾಂತ ಅವ್ನಿಗೆ ಇಷ್ಟ ಆಗುತ್ತೋ ಅವ್ನು ಓಟ್ ಹಾಕೊಂಡು ಹೋಗ್ಬೋದು. ಆದರೆ ಗೆದ್ದ ನಂತರ ಯಾರೇ ಬರಲಿ ಅಧಿಕಾರಕ್ಕೆ, ಇದು ಪ್ರಜಾಪ್ರಭುತ್ವ, ಇದು ಇವತ್ತು ಒಬ್ರು ಇರ್ತಾರೆ, ನಾಳೆ ಒಬ್ರು ಇರ್ತಾರೆ, ನೆನ್ನೆ ಒಬ್ರು ಇದ್ರು, ಇನ್ನು ನಾಡಿದ್ದು ಇನ್ನೊಬ್ರು ಇರ್ತಾರೆ. ಸೊ ಆಗ್ತಾ ಇರುತ್ತೆ. ಯಾವುದೇ ಸರ್ಕಾರ ಬರಲಿ ಇಲ್ಲಿ, ಯಾವುದೇ ಪಕ್ಷಾತೀತ ಪಂಥಾತೀತವಾಗಿ ಮಾತಾಡೋಂಥ ಮಾತು ನಾನು, ಅವ್ರ ಹತ್ರ ನಿಮ್ಗೆ ಕೆಲ್ಸಗಳಾಗಬೇಕು ಅನ್ನೋ ಅನ್ನೋಂಥದ್ದು. ಅಂದರೆ ಅದನ್ನು ಸರ್ಕಾರ ಕೂಡ ಅರ್ಥ ಮಾಡ್ಕೋಬೇಕು, ರೈತರು ಕೂಡ ಡಿಮ್ಯಾಂಡ್ಸ್ ಇಡಬೇಕು, ಇಂತಿಂಥ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ನೀವು ಅಂತ ಅವ್ರ ಮನೆ ಹತ್ರ ಬಂದಾಗ ಹೇಳ್ಬೇಕು. ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದನ್ನ ಕಾರ್ಯರೂಪಕ್ಕೆ ತರೋದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು, ಅರ್ಧ ಸತ್ಯ ಅರ್ಧ ಸುಳ್ಳದು. ಆದರೆ ರೈತರು ಕೆಲವೊಂದನ್ನು ನಿಬಂಧ ಏನಂತಾರೆ, ನಿಯಮ ಏನಂತಾರೆ, ಒಂದಿಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡಬೇಕು. ಅದೇ ರೀತಿ ಸರ್ಕಾರ ಕೂಡ ರೈತರು ಕೇಳೋಕ್ಕೆ ಮುಂಚೆನೇ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಎಲೆಕ್ಷನ್ ಟೈಮಲ್ಲಿ ಎಲ್ಲ ರಾಜಕಾರಣಿಗಳು ಅದ್ಭುತವಾದ ಕಲಾವಿದರು ಆಗ್ಬಿಡ್ತಾರೆ, ನಟ ನಟಿಯರಾಗ್ಬಿಡ್ತಾರೆ. ಸೊ ಅದು ರೈತರುಗಳು ಅರ್ಥ ಮಾಡ್ಕೋಬೇಕು, ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಅಂದರೆ ಪ್ರತಿ ಐದು ವರ್ಷಕ್ಕೂ ಒಬ್ಬೊಬ್ಬ ಚೇಂಜ್ ಆಗ್ತಾ ಇರ್ತಾನೆ, ಆದರೆ ರೈತ ಯಾವತ್ತೂ ಚೇಂಜ್ ಆಗಲ್ಲ ಅವನು. ರೈತನಿಗೆ ರಿಟೈರ್ಮೆಂಟ್ ಅನ್ನೋದು ಇಲ್ಲ. ಅರವತ್ತು ವರ್ಷಕ್ಕೆ ರೈತ ರಿಟೈರ್ಡ್ ಆಗಿದ್ದೆಲ್ಲೂ ಇಲ್ಲ, ಸಾಯೋವರೆಗೂ ರೈತನೇ ಅವನು.
ಆಯಿತಾ? ಯಾವ ಪಕ್ಷ ಬರಲಿ, ಯಾವ ಪಕ್ಷ ಹೋಗಲಿ, ಯಾವ ಅಧಿಕಾರ ಇರಲಿ ಇಲ್ಲದೆ ಇಲ್ಲದೆ ಇರಲಿ, ರೈತ ಯಾವತ್ತು ಹುಟ್ದಾಗಿಂದನೂ ಸಾಯತಂಕ ರೈತನೇ ಅವನು. ಆ ಒಂದು ಕಾ ಒಂದು ಆತ್ಮವಿಶ್ವಾಸ ರೈತನಿಗೆ ಇರಬೇಕು. ಆ ಕೀಳರಿಮೆ ಕಿತ್ತು ಬಿಸಾಕಬೇಕು. ಪಕ್ಷಗಳು ಚೇಂಜ್ ಆಗ್ತವೆ, ಸರ್ಕಾರಗಳು ಚೇಂಜ್ ಆಗ್ತವೆ, ಆದರೆ ರೈತ ರೈತನಾಗೇ ಇರ್ತಾನೆ. ಆದರೆ ಅವನು ಹಂಗೆ ಕಷ್ಟಪಟ್ಟು ಹುಟ್ಟಿದ ತಪ್ಪಿಗೆ ಸಾಯೋವರೆಗೂ ಬದುಕಂಗಿರ್ಬಾರ್ದು. ಅವನಿಗೆ ಸ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಸರ್ಕಾರದ ಕಡೆಯಿಂದ ಸಪೋರ್ಟ್ ಸಿಗಬೇಕು. ಅದಕ್ಕೆ ತಕ್ಕ ಹಾಗೆ ಅವ್ನು ಅವ್ನು ಬೆಳೆದಂಥ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗಬೇಕು. ಇವತ್ತೆಲ್ಲ ಏನಾಗ್ತದೆ, ಯಾವುದೋ ಒಂದು ಒಳ್ಳೆ ಒಳ್ಳೆ ರೇಟ್ ಇರುತ್ತೆ ಒಂದು ಟೊಮೆಟೊನೋ ಅಥವಾ ಅಡಿಕೆನೋ ಏನೋ. ಅಡಿಕೆ ಅನ್ನೋದಕ್ಕಿಂತ ಈ ಆರು ತಿಂಗಳು ಬೆಳೆ, ಮೂರು ತಿಂಗಳು ಬೆಳೆ ಇರ್ತಾವಲ್ಲ, ಒಳ್ಳೆ ರೇಟ್ ಇದೆ ಅಂದ್ಬಿಟ್ಟು ಅವಾಗ ಹಾಕ್ತಾನೆ. ಇವಂದು ಮಾರ್ಕೆಟ್ಗೆ ಬರೋಷ್ಟ್ರಲ್ಲಿ ರೇಟ್ ಬಿದ್ದೋಗಿರ್ತದೆ. ಹಂಗಾಗಿ ಎಲ್ಲ ಥರ ಸಮಸ್ಯೆಗಳು ಇಲ್ಲಿ ನಾವು ಎಲ್ಲ ಸಮಸ್ಯೆಗಳನ್ನ ಚರ್ಚೆ ಮಾಡಿಲ್ಲ ಬಿಸಿಲು ಕುದುರೆಯಲ್ಲಿ. ಬರೀ ಬಗರುಹುಕುಂ ಸಾಗುವಳಿದಾರರ ಸಮಸ್ಯೆಗಳನ್ನು ಮಾತ್ರ ಇಲ್ಲಿ ನಾನು ಹೇಳಕ್ ಕೊಟ್ಟಿರೋದು. ಅಂಶ ಏನಿದೆ ಅದನ್ನು ಕಟ್ಕೊಟ್ಟಿರುವಂಥದ್ದು. ಸೊ ಅಷ್ಟೇ. ಬಗರುಹುಕುಂ ಸಾಗುವಳಿದಾರರನ್ನೇ ಮೇಜರ್ ಮೇಜರಾಗಿ ಇಟ್ಕೊಂಡಿರೋದು. ಬರೀ ಇಲ್ಲೇನೋ ಒಂದು ಪಾಠ ಮಾಡೋ ಥರನೋ, ಭಾಷಣ ಮಾಡೋ ಥರನೋ, ಒಂದು ವರದಿ ಓದೋ ಥರನೋ ಏನೂ ಇಲ್ಲ cinema. ಮನೋರಂಜನೆ ಇದೆ, ಕಾಮಿಡಿ ಇದೆ, ಆಮೇಲೆ ನಮ್ಮ ಕನಕಪುರ ಭಾಗದ ಕಚ್ಚಾ ಕನ್ನಡ ಇದೆ, ಆಮೇಲೆ ನಮ್ಮ ನುಡಿಗಟ್ಟುಗಳಿದ್ದಾವೆ, ನಮ್ಮ ಭಾಷೆಯ ಸೊಗಡಿದೆ. ನಮ್ಮ ಭಾಷೆ ಅಂದರೆ ಕನ್ನಡದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಕನ್ನಡ ಇರುತ್ತೆ. ಎಲ್ಲ ಕನ್ನಡ ಒಂದೇ, ಕರ್ನಾಟಕ ಒಂದೇ ನಾವೆಲ್ಲ. ಆದರೆ ಒಂದೊಂದು ಭಾಗದಲ್ಲಿ ಇರೋ ಕನ್ನಡನ ಅಲ್ಲಲ್ಲೇ ತರಬೇಕಾಗತ್ತೆ. ಹಂಗೆ ಒಂದು ಒಂದೊಂದು ಭೂಭಾಗದಲ್ಲಿ ಕರ್ನಾಟಕದಲ್ಲೇ ಬೇರೆ ಬೇರೆ ಸ್ಲ್ಯಾಂಗ್ಸು ನಮ್ಮಲ್ಲಿದೆ. ಅದು ಕರೆಕ್ಟು, ಅದೆಲ್ಲ ಇದ್ದಾಗಲೇ ಕನ್ನಡ. ಆಮೇಲೆ ಅದನ್ನು ನಾಚ್ಕೋಬಾರ್ದು ಯಾರೂ. ಮಂಗಳೂರವರು ಮಂಗಳೂರವ್ರ ಥರನೇ ಮಾತಾಡಬೇಕು, ಹುಬ್ಳಿಯವರು ಹುಬ್ಳಿ ಥರ ಮಾತಾಡಬೇಕು, ನಾವು ಕನಕಪುರದವ್ರು ಕನಕಪುರದಂಗೆ ಮಾತಾಡಬೇಕು, ಕೋಲಾರದವ್ರು ಕೋಲಾರದಂಗೆ ಮಾತಾಡಬೇಕು. ಅವ್ನು ಯಾರೋ ಏನೋ ಅನ್ಕೊಂಬಿಡ್ತಾನೆ ನನ್ನ ಕನ್ನಡನ ಅಂತ ಅನ್ಕೋಬಾರ್ದು. ಆಮೇಲೆ ಅಪಭ್ರಂಶಗಳು ಅಂತ ಕೆಲವ್ರು ಹೇಳ್ತಾರೆ. ಈಗ ಮಹಾಪುರಾಣ ಬಳಸಲ್ಲ ಕೆಲವು. ಈಗ ನಾವೆಲ್ಲ ಹೋಗ್ಲಾ ಅಂತೀವಿ, ಹೊಲ್ತಕ್ಕೆ ಹೋಗ್ಲಾ ಅಂತೀವಿ. ಅದು ಹೊಲದ ಹೊಲದ ಹತ್ತಿರ ಹೋಗು ಅಂತ ಯಾವನಾರು ಹೇಳ್ತಾನೆ? ಹೊಲ್ತಕ್ಕೆ ಹೋಗ್ಲಾ ಅಂತೀವಿ, ಹೋ ಬಳಸಲ್ಲ, ವಾ ಬಳಸ್ತೀವಿ. ಆಮೇಲೆ ಅಪ್ ಅಪ್ಪ ಅಮ್ಮ ಅಂತ ಕರೆಯೋದು ನಿಮ್ಗೆ ಗೊತ್ತಿದೆ, ನಾವು ಅವ್ವ ಅಂತೀವಿ, ಅಪ್ಪ ಅಂತೀವಿ. ಆಮೇಲೆ ಇನ್ನೂ ಒಂದಿದೆ ಕನಕಪುರದಲ್ಲಿ, ಲಪ್ಪ ಅಂತಾರೆ, ಲಣ್ಣ ಲಕ್ಕ ಅಂತಾರೆ, ಲಪ ಲಣೋ ಲಕೋ ಅಂತಾರೆ. ಇದೆಲ್ಲೂ ಇಲ್ಲ ಅದು, ಅದು ನಮ್ಮ ಸ್ಲ್ಯಾಂಗು. ಆಮೇಲೆ ಕೆಲವು ಉರ್ದು ಪದಗಳು ಗೊತ್ತಿಲ್ಲದೆ ಮಿಕ್ಸ್ ಆಗಿರ್ತವೆ ನಮ್ಮಲ್ಲಿ. ಅಯ್ಯೋ ಅವ್ನು ಸೋಬತೆ ಬೇಡ ಅಂತೀವಿ, ಸಹವಾಸ ಅನ್ನೋದಕ್ಕೆ. ಆಮೇಲೆ ಹೊಸಿ ಸರ ಸರಂಜಿ ಮಾಡ್ಕೊಂಡು ಬಂದ್ಬಿಡು ಅಂತಾರೆ. ಆ ಸರಂಜಿ ಅನ್ನೋ ಪದ ಹೆಂಗೆ ಉಟ್ಕೋತ ಅಂತ ಗೊತ್ತಿಲ್ಲ, ಅಂದರೆ ಬಿಡುವು ಮಾಡ್ಕೊಂಬಾ ಅನ್ನೋದು ಅರ್ಥ ಅದು. ಅಂದರೆ ಒಂದೊಂದು ಭಾಗದಲ್ಲಿ ಒಂಥರ ಇದೆ. ಈಗ ಕೋಲಾರ ಕಡೆ ಹೋದರೆ ಒಂಥರ, ಈ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ ಇದೆ ಒಂಥರ ಬರುತ್ತೆ. ಶಿವಣ್ಣ ದುರ್ಗ ಬಂದಿಲ್ಲೇನು ಅಂತ ನನ್ನ ಫ್ರೆಂಡ್ ಫೋನ್ ಮಾಡ್ತಾನೆ ಹಿರಿಯೂರನ್ನು. ಶಿವಣ್ಣ ಬಂದಿದ್ದ, ಮಾಂತೇಶ್ ಹೋಗಿದ್ದ ಅಂತಾರೆ. ಅದೊಂದು ಸ್ಲ್ಯಾಂಗ್ ಇದೆ, ನನಗೆ ಇಷ್ಟ ಅದು. ಅದೇ ಧಾರವಾಡಕ್ಕೆ ಹೋದರೆ ಒಂದು, ಗುಲ್ಬರ್ಗ ಹೋದರೆ ಒಂದು ಸ್ವಲ್ಪ ಟೋನ್ ಒಂಥರ ಕಿಚ್ ಕಿಚ್ ಸ್ಲ್ಯಾಂಗ್ ಮಾತಾಡೋ ಕೆಲವು ಸ್ನೇಹಿತರಿದ್ದಾರೆ. ಮಂಗಳೂರದ್ದು ಒಂಥರ ಇದೆ. ಇದೆಲ್ಲ ಸ್ವಾರಸ್ಯ, ಕನ್ನಡದ ಹಿರಿಮೆ ಅದು ಆ್ಯಕ್ಚುಲಿ. ಆಯಾಯ ಭಾಷೆ ಆಯಾಯ ಭಾಗದಲ್ಲಿ ಬಳಸೋ ಪದಗಳು ಅದ್ಭುತವಾಗಿ ಅಲ್ಲಿದ್ದು ಮಾತ್ರ ವಿಶೇಷ ಇರ್ತವೆ. ಕೆಲವರು ಹೈದರಾಬಾದ್ ಕರ್ನಾಟಕದಲ್ಲಿ ಒಂಥರ ಇರುತ್ತೆ, ಮುಂಬೈ ಕರ್ನಾಟಕದಲ್ಲಿ ಒಂಥರ ಇರುತ್ತೆ, ಕೆಲವು ಉರ್ದು ಪದಗಳು ಬರುತ್ತೆ, ಕೆಲವು ಕಡೆ ತೆಲುಗು ಪದಗಳು ಬರುತ್ತೆ, ಕೆಲವು ಕಡೆ ತಮಿಳ್ ಮಿಕ್ಸ್ ಆಗುತ್ತೆ. ನಮ್ಮದೆಲ್ಲ ಒಟ್ಟಾರೆ ಕನ್ನಡನೇ, ನಾವೆಲ್ಲ ಕನ್ನಡಿಗರು. ಸೊ ಹಾಗಾಗಿ ಇಲ್ಲಿ ಕನಕಪುರ ಕನ್ನಡ ಬಳಸಿದ್ದೀನಿ ಈ cinema ದಲ್ಲಿ. ಅದೇ ಈ ಸರ್ಕಾರ ಹೇಳುವ ಭರವಸೆಗಳು, ಅವ್ರು ಮಾಡುವಂಥ ಆಶ್ವ ಅವ್ರು ನೀಡುವಂಥ ಆಶ್ವಾಸನೆಗಳು, ಅವ್ರು ಪ್ರಿಂಟ್ ಮಾಡಿಸೋ ಪ್ರಣಾಳಿಕೆಗಳು ಏನು ಗೊತ್ತಾ, bisilukudure ಅದು.
ಓಕೆ, ಇದು ಅರ್ಥದಲ್ಲಿ.
ಅವು ಕಣ್ಣಿಗೆ ಕಾಣುತ್ತೆ, ಓದ್ಕೋಬೋದು, ಆದರೆ ಅವು ಯಾವ ಕೆಲವೊಂದು ಆಗುತ್ತೆ, ಕೆಲವೊಂದು ಆಗಲ್ಲ, ಕಾರ್ಯರೂಪಕ್ಕೆ ಬರಲ್ಲ. ಇಲ್ಲಿ ರೈತನಿಗೂ ಕೂಡ ಈ ವ್ಯವಸ್ಥೆ ಅಡಿಯಲ್ಲಿ ಬದುಕ್ತಿರುವಂಥ ಒಬ್ಬ ತುಂಡು ಭೂಮಿಯ ರೈತನಿಗೆ ಇಲ್ಲಿಯ ಸಿಸ್ಟಮು bisilukudure, ಇಲ್ಲಿ ಕಾಣುವ ಅವಕಾಶಗಳು ಕಣ್ಣು ಕಾಣ್ತವೆ, ಕೈಗೆ ಸಿಗಲ್ಲ. ಆಮೇಲೆ ಇವರು ಬಜೆಟ್ ಘೋಷಣೆ ಮಾಡಿದಾಗ ರೈತರಿಗೆ ಇಷ್ಟು ಇಡ್ತೀವಿ ಅಷ್ಟು ಇಡ್ತೀವಿ ಅಂತಾರೆ. ಅದು ಕೊನೆಗೆ ತಲುಪಬೇಕಾದ್ರೆ ಎಷ್ಟು ತಲುಪ್ತು ಏನು ಅನ್ನೋದು ಅದು ಬೇರೆ ಸತ್ಯ ಇರ್ತದೆ, ಹಂಗಾಗುತ್ತೆ.
ಫಿಲ್ಟರ್ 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 ಆಗಿ.
ಆಮೇಲೆ ಎಷ್ಟು ಕೊಟ್ಟಂಥ ಭರವಸೆಗಳು ಕಾರ್ಯರೂಪಕ್ಕೆ ಬಂದು ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಎಷ್ಟು ಬಂದಿಲ್ಲ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಹಂಗಾಗಿ ಈ ವ್ಯವಸ್ಥೆ ಅನ್ನೋದೇ ಒಂದು bisilukudure. ಇದು ಕಣ್ಣು ಕಾಣುತ್ತೆ, ಅದ್ದೂರಿಯಾಗಿ ಕಾಣಿಸ್ತದೆ. ವಿಧಾನಸೌಧ ನೋಡೋಕೆ ಸಖತ್ತಾಗಿದೆ ಹೊರಗಡೆಯಿಂದ, ಒಳಗಡೆ ಹೆಂಗೆಂಗಿದೆ ಅನ್ನೋದು ಅಲ್ಲಿಯ ಮನಸ್ಥಿತಿಗಳು, ಅಲ್ಲಿಯ ಚಿಂತನೆಗಳು, ಅಲ್ಲಿಯ ಮುನ್ನರಗಳು, ಅಲ್ಲಿಯ ಸ್ಕೆಚ್ಗಳು, ಅಲ್ಲಿಯ ಮಾತುಗಳು, ಸ್ವಾರ್ಥಗಳು. ತಮ್ಮ ಪಕ್ಷ ಉಳಿಸ್ಕೊಳ್ಳೋದಕ್ಕೆ, ತಾವು ಅಧಿಕಾರಕ್ಕೆ ಬರೋದಕ್ಕೆ ಹೋರಾಟ ಮಾಡ್ತಾರೆ ವಿನಃ ಅಧಿಕಾರಕ್ಕೆ ಬಂದಮೇಲೆ ಜನಗಳು ನೋಡ್ಕೊಳ್ಳೋಣ ಅನ್ನೋದು ಎಲ್ಲೋ ಕೆಲವ್ರಿಗಿರ್ಬೋದು ಅಷ್ಟೇ, ಎಲ್ರಿಗೂ ಇರಲ್ಲ. ಎಲ್ಲರಿಗೂ ಪಕ್ಷ ಸಂಘಟನೆ ಮಾಡಬೇಕು, ತನ್ನ ಪಕ್ಷ ಸಂಘಟನೆ ಆಗಬೇಕು, ತಾವು ಅಧಿಕಾರಕ್ಕೆ ಬರಬೇಕು ಅನ್ನೋದಿರ್ತದೆ. ಜನಗಳ ಕಡೆ ಗಮನ ಇರಲ್ಲ ಯಾರಿಗೂ. ಇವತ್ತು ಅದನ್ನೇ ನೋಡ್ತಾ ಇದ್ದೀವಿ ಎಲೆಕ್ಷನಲ್ಲಿ. ಒಂದು ಪಾರ್ಟಿಯವರು ಅವ್ರ ಪಕ್ಷ ಸಂಘಟನೆ ಮಾಡಬೇಕು, ಅವ್ರ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಏನೇನು ಬೇಕೋ ಮಾಡಬೇಕು ಅಂತ ಮಾಡ್ತಿದ್ರೆ, ಇನ್ನೊಂದು ಪಾರ್ಟಿಯವರು ಸೇಮ್ ಅದನ್ನೇ ಮಾಡ್ತಿರ್ತಾರೆ. ಅವ್ರ ಪಕ್ಷ ಅಧಿಕಾರಕ್ಕೆ ಬರಬೇಕು, ಅವ್ರ ಎಮ್ ಎಲ್ ಎಗಳಿಗೆ ಸೀಟ್ಗಳು ಗೆಲ್ಲಬೇಕು, ಅವ್ರು ನೂರ ಹದಿಮೂರು ಮಾಡ್ಕೋಬೇಕು ಅನ್ನೋದು ಬಿಟ್ಟರೆ ಬಂದಮೇಲೆ ಏನು ಮಾಡ್ತೀವಿ ಅನ್ನೋದು ಪ್ರಣಾಳಿಕೆ ಕೊಡ್ತಾರೆ, ಭರವಸೆಗಳಿರ್ತವೆ. ಅದರಲ್ಲಿ ಕೆಲವು ಸರ್ಕಾರಗಳು ಮಾಡಿದ್ದಾವೆ, ಅವ್ರು ಕೊಟ್ಟ ಭರವಸೆಗಳನ್ನು ಈಡೇರಿಸಿದ್ದಾರೆ, ಕೆಲವ್ರು ಮಾಡಿಲ್ಲ. ಅದೆಲ್ಲ ಅರ್ಥ ಮಾಡ್ಕೋಬೇಕು ರೈತ. ಹಂಗಾಗಿ bisilukudure ಅನ್ನೋದು ಕಣ್ಣು ಕಾಣುತ್ತೆ, ಕೈಗೆ ಸಿಗಲ್ಲ ಈ ವ್ಯವಸ್ಥೆ ಅಡಿಯಲ್ಲಿ ರೈತನ ಪಾಲಿಗೆ, ಅದರಲ್ಲೂ ಬಗರು ಕುಂ ಸಾಗುವಳಿದಾರಿಗೆ. ಸೊ ಹಂಗಾಗಿ ಟೈಟ್ಲ್ ಇಟ್ಟಿದ್ದೀನಿ ಸರ್. ಸರ್ಕಾರ ಅಂದರೆ ವಿಧಾನಸೌಧದಲ್ಲಿ ಏನೋ ನಡೀತದಲ್ಲ ಅದು ಅಂದ್ಕೊಂಡವ್ರಲ್ಲ. ಸರ್ಕಾರ ಅಂದರೆ ನಾನು, ನೀವು, ನಾವೆಲ್ಲ ಸೇರಿದ್ರೆ ಸರ್ಕಾರ. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಮುಂಚೆ ರಾಜ ಬಂದರೆ ಭೂಪರಾಕ್ ಭೂಪರಾಕ್ ಅಂತ ಕೂಗ್ತಿದ್ರು ಜನ. ಆದರೆ ಜನಕ್ಕೆ ಇನ್ನೂ ಗೊತ್ತಿಲ್ಲ, ನಲವತ್ತೇಳು ಆದಮೇಲೆ ರಾಜ ಇಲ್ಲ ಇಲ್ಲಿ, ಮಂತ್ರಿ ಇದ್ದಾನೆ ಅಷ್ಟೇ ಇಲ್ಲಿ, ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ. ಮಂತ್ರಿ ಇದ್ದಾನೆ ಅಂದಮೇಲೆ ಅವನೊಬ್ಬ ರಾಜ, ಅವನ ಮೇಲೊಬ್ಬ ರಾಜ ಇರಬೇಕು. ಆ ರಾಜ ತಾನೇ ಅನ್ನೋದು ಗೊತ್ತಿಲ್ಲ ಜನಕ್ಕೆ. ಅದಕ್ಕೆ ಇನ್ನೂ ಜೈಪರ ಬಹುಪರ ಜಯವಾಗಲಿ, ಕುಂಬಳಕಾಯಿ ಹಾರ ಹಾಕೋ, ಕು ಏನದು ಸ ಆಪಲ್ ಹಾರ ಹಾಕೋ, ಕಬ್ಬಿನ ಹಾರ ಹಾಕೋ, ಏನೋ ಮಾಡೋದು ಮಾಡ್ತಿರ್ತಾರೆ.
ಕಬ್ಬಿನ ಹಾರ.
ಸೊ ಹಂಗಾಗಿ ಜನ ಚೇಂಜ್ ಆಗಬೇಕು. ಸೊ ಅವರ ಅವರ ಒಂದು ಡಿಗ್ನಿಟಿ ಕಳ್ಕೊಬಾರ್ದು.
ಕರೆಕ್ಟ್.
ಡಿಗ್ನಿಟಿ ಅಂದರೆ ಏನಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಇಲ್ಲಿ ಸರ್ಕಾರ ಅಂದರೆ ಇವರೇ, ಇವರು ಕಳಿಸಿರೋದಷ್ಟೇ ಇವ್ರನ್ನ ಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿ ಹೋಗಿ ಇದನ್ನೆಲ್ಲ ನೋಡ್ಕೊಳ್ಳಿ, ಐದು ವರ್ಷ ಇದನ್ನೆಲ್ಲ ಮಾಡ್ಕೊಳ್ಳಿ ಅಂತ ನಿಭಾಯಿಸಿ, ನಮ್ಮ ದುಡ್ಡು ಇದು ನಿಮ್ಮ ಕೈ ಕೊಡ್ತಾಯಿದ್ದೀವಿ, ಅದನ್ನು ನಮ್ಮ ಜನಗಳಿಗೆ ನಮ್ಗೇನೇನು ಬೇಕು ನಮಗೆ ರೋಡ್ ಮಾಡಿಸ್ಕೊಡಿ ಮಾಡಿಸ್ಕೊಡಿ ಅಥವಾ ಹಾಸ್ಪಿಟ್ಲ್ ಕಟ್ಸ್ಕೊಡಿ, ನಮ್ಮ ಮಕ್ಳಿಗೊಂದು ಒಳ್ಳೆ ಎಜುಕೇಷನ್ ಕೊಡಿ, ಒಳ್ಳೆ ಆರೋಗ್ಯ ಕೊಡಿ, ವಯಸ್ಸಾಗಿರೋಂಥವ್ರಿಗೆ ಇದು ಕೊಡಿ, ಸಣ್ಣ ಮಕ್ಳಿಗೆ ಇದು ಕೊಡಿ, ಹೆಂಗಸ್ರುಗಳಿಗೆ ಅದು ಕೊಡಿ, ಹಿಂದುಳಿದವ್ರಿಗೆ ಇದು ಕೊಡಿ, ಅಥವಾ ಶೋಷಣೆಗೊಳಗಾಗಿರೋರ್ಗೆ ಇದು ಕೊಡಿ, ಇನ್ನೊಂದು ಅಲ್ಪಸಂಖ್ಯಾತರಿಗೆ ಇದು ಕೊಡಿ ಅನ್ನೋದೊಂದು ವ್ಯವಸ್ಥೆ ಮಾಡಿಕೊಂಡು ಸಂವಿಧಾನಾತ್ಮಕವಾಗಿ ಅದನ್ನು ಕಾರ್ಯ ಅಂದರೆ ಅದನ್ನು ನಿರ್ವಹಿಸಿ ಅಂತ ಇವ್ರನ್ನ ಬಿಟ್ಟಿದ್ದೀವಿ.
ಒಂದು ಸ್ವಾಭಿಮಾನ ಬಿಟ್ಕೊಡ್ಬಾರ್ದು. ಹೌದು.
ಬಿಟ್ಟರೆ ಸರ್ಕಾರ ಎಲ್ಲೂ ಇಲ್ಲ, ನಾವೇ ಸರ್ಕಾರ, ಇವ್ರ ಪ್ರತಿನಿಧಿಗಳು, ಇವ್ರನ್ನ ನಾವು ಆಯ್ಕೆ ಮಾಡಿ ಕಳಿಸಿರೋದು, ಇವೆಲ್ಲ ನೋಡ್ಕೊಳ್ರಯ್ಯ ಅಂತ. ಹಂಗಾಗಿ ಒಬ್ಬ ಎಮ್ ಎಲ್ ಎ ಅಥವಾ ಒಬ್ಬ ಎಮ್ ಪಿ, ಒಬ್ಬ ಮಿನಿಸ್ಟ್ರು ಊರಿಗೆ ಬಂದಾಗ ಅವನು ಎದುರ್ಕೋಬೇಕು, ಇವರೆಲ್ಲ ನನ್ನನ್ನು ಸೆಲೆಕ್ಟ್ ಮಾಡಿ ಕಳ್ಸವ್ರೆ, ನಾನೇನು ಕೆಲಸ ಮಾಡಲಿಲ್ಲ ಅಥವಾ ಮಾಡಿದ್ದೀನಿ, ತರಾಟೆಗೆ ತಗೊಂಬಿಟ್ರೆ ಏನಪ್ಪ ಮಾಡೋದು ಇವಾಗ ಅನ್ನೋ ಥರ ಅವ್ನು ಚಿಂತೆ ಮಾಡಬೇಕೇ ಬಿಟ್ಟರೆ ಮಾಡ ಮಾಡಬೇಕೇ ವಿನಃ ಇವರು ಅವ್ನಿಗೆ ಜೈಕಾರ ಹಾಕೋದಲ್ಲ. ನಲವತ್ತೇಳರ ಹಿಂದೆ ಹೆಂಗಿತ್ತು ಇವತ್ತು ಹಂಗೆ ಮಾಡ್ತಿದ್ದಾರೆ. ಅವಾಗ ರಾಜ ಬಂದಾಗ ಹೊಗಳ್ಬೇಕಾಗಿತ್ತು, ಇವಾಗ ರಾಜ ಇವರೇ ಅಲ್ವಾ, ಅವನ್ನ ಯಾಕೆ ಹೊಗಳ್ತಾರೆ ಮಂತ್ರಿನ ಅನ್ನೋದು ನಂಗೆ ಗೊತ್ತಿಲ್ಲ. ಆ ಗುಲಾಮ್ಗಿರಿ ಹೋಗ್ಬೇಕು, ಮೆಂಟಲಿ ಮಾನಸಿಕ ಗುಲಾಮ್ಗಿರಿ ಅಂತ.